ಈಕೆಯ ಹೆಸರು ಅನುಷಾ, ನತದೃಷ್ಟ ಮಹಿಳೆ. Chikkaballapur ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ನಗರ ವಾಸಿ. ತಂದೆ ತಾಯಿ Chikkaballapur ದಿಂದ ಹೊಸಕೋಟೆಗೆ ಮದುವೆ ಮಾಡಿಕೊಟ್ಟಿದ್ರು. ದಂಪತಿಗೆ ಒಂದು ಹೆಣ್ಣು ಮಗುವಿತ್ತು. ಆದರೆ ಗಂಡ ಅನಾರೋಗ್ಯದಿಂದ ಬಳಲುತ್ತಿದ್ದ ಕಾರಣ ಗಂಡನನ್ನು ಬಿಟ್ಟು ತವರು ಮನೆ ಸೇರಿದ್ದಳು. ಆಗ ಪರಿಚಯವಾದ Chikkaballapur ತಾಲೂಕಿನ ಗುಂತಪ್ಪನಹಳ್ಳಿ ನಿವಾಸಿ ಪವನ್ ಎನ್ನುವ ಯುವಕನೋರ್ವ ಈಕೆಗೆ ಬಾಳು ಕೊಡ್ತೀವಿ, ಮದುವೆ ಮಾಡಿಕೊಳ್ತೀನಿ ಅಂತ ನಂಬಿಸಿ ಜೊತೆಗಿಟ್ಟುಕೊಂಡಿದ್ದ. ಆದ್ರೆ ಮದುವೆಗೆ ಒತ್ತಾಯಿಸಿದ್ದಕ್ಕೆ ಕಳೆದ ಒಂದು ತಿಂಗಳ ಹಿಂದೆ ಅನುಷಾಗೆ ವಿಷ ಕುಡಿಸಿ ಕೊಲೆಗೆ ಯತ್ನಿಸಿದ್ದ. ಆದ್ರೆ ಅನುಷಾ ಚಿಕಿತ್ಸೆ ಪಡೆದು ಚೇತರಿಸಿಕೊಂಡಿದ್ದಳು. ಇನ್ನು ಆಸ್ಪತ್ರೆಯಲ್ಲಿ ಚೇತರಿಸಿಕೊಂಡು ಮನೆಗೆ ಬಂದಿದ್ದ ಅನುಷಾಳನ್ನು ಮತ್ತೆ ಪುಸಲಾಯಿಸಿದ ಪವನ್ ಮನೆಗೆ ಕರೆದುಕೊಂಡು ಹೋಗಿದ್ದಾನೆ. ಮನೆಯಲ್ಲಿ ಆತನ ಪೋಷಕರು ವಿರೋಧ ವ್ಯಕ್ತಪಡಿಸಿದ ಕಾರಣ ನಿನ್ನೆ ರಾತ್ರಿ ಇಬ್ಬರು ಮನೆಯಿಂದ ಆಚೆ ಬಂದು ಹೊಂಗೆ ಮರದ ಕೆಳಗೆ ಮಲಗಿದ್ರಂತೆ. ಆದರೆ ಅನುಷಾಗೆ ಎದೆನೋವು ಹೆಚ್ಚಾದ ಕಾರಣ ಮರಕ್ಕೆ ನೇಣು ಬಿಗಿದುಕೊಂಡು ಮೃತಪಟ್ಟಿದ್ದಾಳೆ ಅಂತ ಪವನ್ ಗೊಂದಲಮಯವಾಗಿ ಹೇಳಿಕೆ ನೀಡಿದ್ದಾನೆ. ಒಟ್ನಲ್ಲಿ ಕೈ ಹಿಡಿದ ಗಂಡ ಹಾಸಿಗೆ ಹಿಡಿಯುತ್ತಿದ್ದಂತೆ ಅನುಷಾ ಸತಿಪತಿ ಧರ್ಮ ಕಾಪಾಡದೆ ತವರು ಮನೆ ಸೇರಿದ್ದಾಳೆ. ಇತ್ತ ಬಾಳು ಕೊಡ್ತೀನಿ ಅಂತ ನಂಬಿಸಿದವನ ಹಿಂದೆ ಬಿದ್ದು ಅನುಮಾನಾಸ್ಪದವಾಗಿ ಈಗ ಶವವಾಗಿದ್ದಾಳೆ. ಇದರಿಂದ Chikkaballapur ಗ್ರಾಮಾಂತರ ಠಾಣೆ ಪೊಲೀಸರು ಪವನ್ನನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದ್ದಾರೆ. ಕ್ಯಾಮರಾಮ್ಯಾನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.